ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ರಥಸಪ್ತಮಿಯನ್ನು ನಾವು ಯಾಕೆ ಆಚರಣೆಯನ್ನು ಮಾಡ್ತೀವಿ, ರಥಸಪ್ತಮಿಯ ವಿಶೇಷತೆಯನ್ನು ಮತ್ತು ಮಹತ್ವವೇನು ಅನ್ನೋದ್ರ ಬಗ್ಗೆ ನಾವು ಇವತ್ತು ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಸನಾತನ ಧರ್ಮದಲ್ಲಿ ರಥಸಪ್ತಮಿ ಹಬ್ಬಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ. ಈ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಅದಾದ ಮೇಲೆ ನಾವು ವಸಂತ ಪಂಚಮಿಯನ್ನು ಫೆಬ್ರವರಿಯಲ್ಲಿ ಆಚರಣೆಯನ್ನು ಮಾಡಿದ್ದೀವಿ ಸ್ನೇಹಿತರೆ. ವಸಂತ ಪಂಚಮಿಯ ನಂತರದಲ್ಲಿ ಬರುವಂಥದ್ದು ರಥಸಪ್ತಮಿ. ಇದು ತನ್ನದೇ ಆದಂತಹ ಮಹತ್ವವನ್ನು ಮತ್ತು ವಿಶೇಷತೆಯನ್ನು ಹೊಂದಿದೆ. ಪ್ರತಿ ವರ್ಷವೂ ಕೂಡ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಸಪ್ತಮಿ ತಿಥಿಯನ್ನು ರಥಸಪ್ತಮಿ ಎಂದು ನಾವು ಆಚರಣೆಯನ್ನ ಮಾಡಲಾಗುತ್ತದೆ ಸ್ನೇಹಿತರೆ. ರಥಸಪ್ತಮಿಯ ದಿನದಂದು ಸೂರ್ಯ ದೇವರನ್ನ ನಾವು ವಿಶೇಷವಾಗಿ ಪೂಜಿಸಲಾಗುತ್ತದೆ. ನಾವು ಮುಕ್ಕೋಟಿ ದೇವರುಗಳನ್ನು ನಾವು ಪೂಜಿಸ್ತೀವಿ. ಮುಕ್ಕೋಟಿ ದೇವರುಗಳು ಕೂಡ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಆದರೆ ಸೂರ್ಯ ದೇವನನ್ನ ನಾವು ಪ್ರತ್ಯಕ್ಷವಾಗಿ ದೇವರನ್ನ ನೋಡಬಹುದು ಮತ್ತು ಪೂಜಿಸಬಹುದು ಅಂತ ನಂಬಲಾಗಿದೆ ಸ್ನೇಹಿತರೆ. ಶ್ರೀಕೃಷ್ಣ ದೇವರು ಹೇಳಿದ ಪ್ರಕಾರ ಸೂರ್ಯ ದೇವನಿಗಿಂತ ಮತ್ತೊಂದು ದೇವರಿಲ್ಲ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ದರಿಂದ ನಮ್ಮ ಕಣ್ಣಿಗೆ ಕಾಣುವಂಥ ದೇವರು ಸೂರ್ಯ ದೇವನನ್ನ ಪೂಜಿಸುವುದಕ್ಕೆ ಈ ರಥಸಪ್ತಮಿ ತುಂಬಾನೇ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಈ ರಥಸಪ್ತಮಿಯನ್ನು ನಾವು ಯಾವ ದಿನ ಆಚರಣೆಯನ್ನು ಮಾಡಬೇಕು? ಫೆಬ್ರವರಿ 15ನೇ ತಾರೀಕು ಆಚರಣೆಯನ್ನು ಮಾಡಬೇಕಾ ಅಥವಾ 16ನೇ ತಾರೀಕು ಆಚರಣೆಯನ್ನು ಮಾಡಬೇಕಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯು ಪ್ರಾರಂಭವಾಗುವುದು ಫೆಬ್ರವರಿ 15ನೇ ತಾರೀಕು, ಅಂದರೆ ಗುರುವಾರ ಬೆಳಿಗ್ಗೆ 10:12 ಇದು ಪ್ರಾರಂಭವಾಗುತ್ತದೆ. ಈ ರಥಸಪ್ತಮಿಯ ತಿಥಿಯು ಅಂತ್ಯವಾಗುವಂಥದ್ದು ಫೆಬ್ರವರಿ 16ನೇ ತಾರೀಕು ಬೆಳಿಗ್ಗೆ 8:54 ಇದು ಅಂತ್ಯವಾಗುತ್ತೆ ಸ್ನೇಹಿತರೆ. ನಮಗೆ ವಿಶೇಷವಾಗಿ ಉದಯದ ತಿಥಿ ಗಣನೆಗೆ ತೆಗೆದುಕೊಳ್ಬೇಕಾದ್ರಿಂದ ರಥಸಪ್ತಮಿಯನ್ನು ಫೆಬ್ರವರಿ 16ರಂದು ಅಂದರೆ ಶುಕ್ರವಾರದ ದಿನ ನಾವು ಇದನ್ನ ರಥಸಪ್ತಮಿಯನ್ನ ಆಚರಣೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯನ್ನು ರಥಸಪ್ತಮಿ ಅಂತಲೂ ಕೂಡ ಕರೀತಾರೆ. ರಥಸಪ್ತಮಿಯನ್ನ ಸೂರ್ಯ ಜಯಂತಿ ಮತ್ತು ಅಚಲ ಸಪ್ತಮಿ ಅಂತಲೂ ಕೂಡ ಹಲವಾರು ಹೆಸರುಗಳಿಂದ ಕರೀತಾರೆ ಸ್ನೇಹಿತರೆ. ರಥಸಪ್ತಮಿಯಂದು ಸೂರ್ಯನಿಗೆ ಪೂಜೆಯನ್ನ ಸಲ್ಲಿಸಿ ನೈವೇದ್ಯವನ್ನ ಸಮರ್ಪಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ರಥಸಪ್ತಮಿಯಂದು ಸೂರ್ಯನನ್ನ ಪೂಜಿಸೋದ್ರಿಂದ ದೀರ್ಘಾಯುಷ್ಯ, ಸಂಪತ್ತು, ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ ವೃದ್ಧಿಯಾಗುತ್ತದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಜೊತೆಗೆ ಈ ರಥಸಪ್ತಮಿಯಲ್ಲಿ ಸೂರ್ಯನಿಗೆ ಪೂಜೆಯನ್ನ ಸಲ್ಲಿಸುವುದು ಒಂದು ಮಹತ್ವ. ಅದರ ಜೊತೆಗೆ ರಥಸಪ್ತಮಿಯಲ್ಲಿ ನಾವು ಒಂದು ಸ್ನಾನಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತೀವಿ ಸ್ನೇಹಿತರೆ. ಈ ಸಮಯದಲ್ಲಿ ನಾವು ಎಕ್ಕದ ಎಲೆಗಳನ್ನು ನಾವು ಸ್ನಾನದ ನೀರಿಗೆ ಹಾಕಿ ನಾವು ಸ್ನಾನವನ್ನ ಮಾಡೋದ್ರಿಂದ ನಾವು ಮಾಡಿದಂಥ ಏಳೇಳು ಜನ್ಮಗಳಿಂದ ಮಾಡಿದಂಥ ಕರ್ಮಗಳು ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ 7 ಎಕ್ಕದ ಎಲೆಗಳನ್ನ ನಾವು ಸ್ನಾನದ ನೀರಿಗೆ ಹಾಕಿ ನಾವು ಸ್ನಾನವನ್ನ ಮಾಡಬೇಕು.
ಯಾವ ಒಂದೊಳ್ಳೆ ಶುಭ ಮುಹೂರ್ತಗಳಲ್ಲಿ ನಮಗೆ ಸ್ನಾನ ಮಾಡಿದರೆ ಏಳೇಳು ಜನ್ಮಗಳ ಪಾಪ ನಾಶ ಆಗುತ್ತದೆ, ಕಳೆದು ಹೋಗುತ್ತದೆ ಅಂತ ನೋಡೋದಾದ್ರೆ ಫೆಬ್ರವರಿ 16ನೇ ತಾರೀಕು ಅಂದರೆ ಶುಕ್ರವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 5:17 6:59 ಕೂಡ ತುಂಬಾನೇ ಒಂದೊಳ್ಳೆ ಶುಭ ಸಮಯವಿರುತ್ತದೆ ಸ್ನೇಹಿತರೆ. ಈ ಸಮಯದಲ್ಲಿ ರಥಸಪ್ತಮಿ ಸ್ನಾನಕ್ಕೆ ತುಂಬಾನೇ ಒಂದು ಶುಭ ಸಮಯ ಅಂತಾನೆ ಹೇಳ್ಬೋದು. ಸ್ನಾನದ ನಂತರ ಸೂರ್ಯನಿಗೆ ಅರ್ಘ್ಯವನ್ನ ಸಮರ್ಪಿಸಬೇಕು. ಅರ್ಘ್ಯವನ್ನ ಯಾವ ರೀತಿ ನೀಡಬೇಕು ಶಾಸ್ತ್ರೋಕ್ತವಾಗಿ ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ರಥಸಪ್ತಮಿಯಂದು ಸ್ನಾನ ಮಾಡಲು 1 ಗಂಟೆ 42 ನಿಮಿಷಗಳು ಮಾತ್ರ ಸಮಯವಿರುತ್ತದೆ. ಈ ಒಂದು ಶುಭ ಸಮಯದಲ್ಲಿ ನಾವು ಸ್ನಾನವನ್ನ ಮಾಡಿಕೊಂಡ್ರೆ ಏಳೇಳು ಜನ್ಮಗಳ ಪಾಪಗಳು ಕರ್ಮಗಳು ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಬ್ರಹ್ಮ ಯೋಗದಲ್ಲಿ ರಥಸಪ್ತಮಿ ಮತ್ತು ಭರಣಿ ನಕ್ಷತ್ರದಲ್ಲಿ ಈ ಒಂದು ರಥಸಪ್ತಮಿ ಬಂದಿದೆ. ಈ ದಿನ ಬ್ರಹ್ಮಯೋಗ ಮತ್ತು ಭರಣಿ ನಕ್ಷತ್ರವಿದೆ. ಬ್ರಹ್ಮಯೋಗವು ಬೆಳಿಗ್ಗೆಯಿಂದ ಮಧ್ಯಾಹ್ನ 3:18 ಕೂಡ ಇರುತ್ತದೆ ಸ್ನೇಹಿತರೆ. ನಂತರ ಇಂದ್ರಯೋಗವು ಪ್ರಾರಂಭವಾಗುತ್ತದೆ. ಈ ದಿನ ಭರಣಿ ನಕ್ಷತ್ರವು ಮುಂಜಾನೆಯಿಂದ 8:47ವರೆಗೂ ಕೂಡ ಇರುತ್ತದೆ. ನಂತರ ಕೃತಿಕಾ ನಕ್ಷತ್ರ ಪ್ರಾರಂಭವಾಗುತ್ತದೆ ಸ್ನೇಹಿತರೆ. ಇಷ್ಟೊಂದು ವಿಶೇಷತೆಯನ್ನು ಹೊಂದಿರುವಂಥ ರಥಸಪ್ತಮಿ ಎಂದು ಪ್ರತಿಯೊಬ್ಬರು ಕೂಡ ಆಚರಣೆಯನ್ನ ಮಾಡ್ಕೊಳ್ಳೋದು ಹಲವಾರು ಶುಭ ಯೋಗಗಳನ್ನ ಜೀವನದಲ್ಲಿ ತಂದು ಕೊಡುತ್ತದೆ ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಸಪ್ತಮಿಯು ಧಾರ್ಮಿಕವಾಗಿ ನಂಬಿಕೆಯನ್ನ ಪಡ್ಕೊಂಡಿದೆ. ಮಾಘ ಮಾಸದ ಶುಕ್ಲ ಪಕ್ಷದ 7ನೇ ತಿಥಿಯಿಂದ ಭಗವಾನ್ ಸೂರ್ಯ ತನ್ನ ರಥವನ್ನ ಏರುತ್ತಾನೆ. ಸೂರ್ಯನು ಇಡೀ ಪ್ರಪಂಚವನ್ನ ಸುತ್ತುತ್ತಾನೆ, ಅಂದರೆ ಅವನು 12 ರಾಶಿಗಳಲ್ಲಿ ಸಂಚರಿಸುತ್ತಾನೆ. ರಥಸಪ್ತಮಿಯನ್ನು ಸೂರ್ಯ ಜಯಂತಿ ಅಂತಲೂ ಕೂಡ ಆಚರಣೆಯನ್ನ ಮಾಡಲಾಗುತ್ತೆ. ರಥಸಪ್ತಮಿಯಂದು ಸೂರ್ಯನ ಜನ್ಮದಿನ ಅಂತಲೂ ಕೂಡ ಆಚರಣೆಯನ್ನ ಮಾಡಲಾಗುತ್ತದೆ ಸ್ನೇಹಿತರೆ. ರಥಸಪ್ತಮಿಯನ್ನ ನಾವು ಯಾವ ರೀತಿ ಆಚರಣೆಯನ್ನ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ರಥಸಪ್ತಮಿಯ ದಿನ ಅಂದ್ರೆ ಶುಕ್ರವಾರ ಬೆಳಿಗ್ಗೆ ಬೇಗನೆ ಎದ್ದು ಪುಣ್ಯ ನದಿಗಳಲ್ಲಿ ಸ್ನಾನವನ್ನ ಮಾಡಬೇಕು. ಪುಣ್ಯ ನದಿಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸ್ನಾನವನ್ನ ಮಾಡಲು ಆಗಲ್ಲ ಅಲ್ವಾ ಸ್ನೇಹಿತರೆ. ಅಂಥವರು ಮನೆಯಲ್ಲಿ ಸ್ನಾನ ಮಾಡುವಂತ ನೀರಿಗೆ ಸ್ವಲ್ಪ ಗಂಗಾಜಲ ಅಥವಾ ಗೋಮೂತ್ರ ಎರಡರಲ್ಲಿ ಯಾವುದಾದ್ರೂ ಸರಿ ಒಂದನ್ನು ಹಾಕಿ ನೀವು ಸ್ನಾನವನ್ನ ಮಾಡಿದರೂ ಸರಿ, ನಿಮಗೆ ಒಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಷ್ಟೇ ಫಲವು ನಿಮಗೆ ದೊರೆಯುತ್ತದೆ ಸ್ನೇಹಿತರೆ. ನೀವು ಸ್ನಾನ ಮಾಡಿದ ನಂತರ ಸೂರ್ಯನಿಗೆ ನೀವು ಅರ್ಘ್ಯವನ್ನ ಅರ್ಪಿಸಬೇಕು. ಇದನ್ನ ನಾವು ಅರ್ಘ್ಯವನ್ನ ಅರ್ಪಿಸುವುದು ಅಂತ ಕರೀತಾರೆ ಸ್ನೇಹಿತರೆ. ತದನಂತರದಲ್ಲಿ ನೀವು ಪೂಜೆಯನ್ನ ಮಾಡಬೇಕು. ಪೂಜೆಯನ್ನ ಮಾಡ್ಕೊಬೇಕಾದ್ರೆ ವಿಶೇಷವಾಗಿ ಹಳದಿ ಬಣ್ಣದ ಬಟ್ಟೆಗಳನ್ನ ನೀವು ಧರಿಸುವುದು ತುಂಬಾನೇ ಉತ್ತಮ. ಸೂರ್ಯನಿಗೆ ಅರ್ಘ್ಯವನ್ನ ನೀಡುವಂತ ನೀರಿನಲ್ಲಿ ಎಳ್ಳು ಮತ್ತು ಎಕ್ಕದ ಎಲೆಗಳನ್ನ ಸೇರಿಸ್ಬೇಕು. ಸ್ವಲ್ಪ ಶ್ರೀಗಂಧವನ್ನ ಸೇರಿಸಿ ನೀವು ಹೂಗಳನ್ನು ಹಾಕಿ ನೀವು ಸೂರ್ಯನಿಗೆ ಅರ್ಘ್ಯವನ್ನ ನೀಡಬೇಕು. ಸೂರ್ಯನಿಗೆ ಅರ್ಘ್ಯವನ್ನ ನೀಡಬೇಕಾದ್ರೆ ಓಂ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಕೂಡ ನೀವು ಪಠಿಸಬೇಕಾಗುತ್ತೆ. ಈ ರೀತಿಯಾಗಿ ನೀವು ಅರ್ಘ್ಯವನ್ನ ನೀಡಿದಾಗ ಆರೋಗ್ಯ, ಆಯಸ್ಸು ವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಸೂರ್ಯನಿಗೆ ನೀರನ್ನ ಅಂದ್ರೆ ಅರ್ಘ್ಯವನ್ನ ಅರ್ಪಿಸಿ ಸೂರ್ಯದೇವರ ಆಶೀರ್ವಾದವನ್ನ ನಾವು ಪಡ್ಕೋಬಹುದು. ತಲೆಯ ಮೇಲೆ 7 ಎಕ್ಕದ ಗಿಡದ ಎಲೆಗಳನ್ನು ಇಟ್ಟುಕೊಂಡು ಸ್ನಾನ ಮಾಡಿದರೆ 7 ಜನ್ಮಗಳಲ್ಲಿ ಮಾಡಿದ ಪಾಪಗಳು ಹೋಗುತ್ತವೆ ಅಂತ ನಂಬಿಕೆಯನ್ನ ಇಡಲಾಗಿದೆ ಸ್ನೇಹಿತರೆ. ಆದ್ರಿಂದ ಎಕ್ಕದ ಎಲೆಗಳಿಗೆ ಅರ್ಕ ಪತ್ರ ಅಂತಲೂ ಕೂಡ ಕರೆಯಲಾಗುತ್ತದೆ. ಅಂದ್ರೆ ಅರ್ಕ ಅಂದ್ರೆ ಸೂರ್ಯನಿಗೆ ಸಮನಾದ ಹೆಸರು ಅಂತಾನೆ ಹೇಳ್ಬೋದು. ಹಾಗಾಗಿಯೇ ಸೂರ್ಯನಿಗೆ ಎಕ್ಕದ ಗಿಡದ ಎಲೆಗಳೆಂದರೆ ತುಂಬಾನೇ ಇಷ್ಟ. ಈ ದಿನ ರಥಸಪ್ತಮಿಯಲ್ಲಿ ವಿಶೇಷವಾಗಿ ಎಕ್ಕದ ಎಲೆಗಳನ್ನ ಉಪಯೋಗಿಸ್ಕೊಳ್ಳಿದ್ರ ಜೀವನದಲ್ಲಿ ಸುಖ, ಸಮೃದ್ಧಿ, ಯಶಸ್ಸು ಅನ್ನೋದು ಹೆಚ್ಚಾಗಿ ಕಾಣುತ್ತೆ ಸ್ನೇಹಿತರೆ. ನೀವು ಸ್ನಾನ ಮಾಡುವಂಥ ನೀರಿನಲ್ಲಿ ಆಗಿರ್ಬೋದು, ಮತ್ತೆ ಸೂರ್ಯನಿಗೆ ಅರ್ಘ್ಯವನ್ನ ಬಿಡುವಂಥ ನೀರಿನಲ್ಲಿ ನೀವು ಎಕ್ಕದ ಎಲೆಗಳನ್ನ ಉಪಯೋಗಿಸ್ಕೊಂಡ್ರೆ ಅಷ್ಟೈಶ್ವರ್ಯ ಅನ್ನೋದು ಜೀವನದಲ್ಲಿ ಕೂಡಿ ಬರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ದೇವರ ಮನೆಯಲ್ಲೂ ಅಷ್ಟೇ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ದೀಪಾರಾಧನೆಯನ್ನ ಸೂರ್ಯನಿಗೆ ಬೆಳಗಿಸೋದ್ರಿಂದ, ಅದರಲ್ಲೂ ಕೂಡ ಎಕ್ಕದ ಎಲೆಗಳ ಮೇಲೆ ದೀಪಾರಾಧನೆಯನ್ನ ಮಾಡೋದ್ರಿಂದ ವಿಶೇಷವಾದ ಯೋಗಗಳು ಕೂಡಿ ಬರುತ್ತದೆ ಅಂತಾನೆ ಹೇಳ್ಬೋದು. ಎಕ್ಕದ ಎಲೆ ಮೇಲೆ ರಥಸಪ್ತಮಿಯಲ್ಲಿ ನಾವು ವಿಶೇಷವಾಗಿ ಯಾವ ರೀತಿ ದೀಪಾರಾಧನೆಯನ್ನ ಮಾಡಬೇಕು ಅಂತಲೂ ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ರೀತಿಯಾಗಿ ನೀವು ಪೂಜೆ ಮಾಡಿಕೊಂಡ್ರೆ ನಿಮ್ಮ ಯಾವುದೇ ಒಂದು ಕೋರಿಕೆಗಳಲ್ಲಿ ಅವೆಲ್ಲದೂ ಕೂಡ ಈಡೇರ್ತವೆ ಅಂತಲೇ ಹೇಳ್ಬೋದು. ಒಂದು ವಿವಾಹದಲ್ಲಿ ತೊಂದರೆ ಆಗಿರ್ಬೋದು, ಒಂದು ಸಂತಾನ ಭಾಗ್ಯಕ್ಕಾಗಿರ್ಬೋದು, ಅಥವಾ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆಗಳಿರಲಿ ಸ್ನೇಹಿತರೆ, ರಥಸಪ್ತಮಿ ಅಂತ ಒಂದು ಮಂಗಳಕರವಾದ ದಿನದಲ್ಲಿ ನೀವು ಯಾವುದೇ ಒಂದು ಕೋರಿಕೆಗಳನ್ನ ಇಟ್ಟು ಒಂದು ಸಂಕಲ್ಪವನ್ನ ಮಾಡಿಕೊಂಡು ನೀವು ಪೂಜೆಯನ್ನ ಸಲ್ಲಿಸಿದ್ರೆ ಅಂದರೆ ಪ್ರತ್ಯಕ್ಷ ದೇವರು ಅಂತ ಹೇಳ್ತಾರೆ ಈ ಸೂರ್ಯದೇವನನ್ನ. ನೀವು ಏನೇ ಕೋರಿಕೆಗಳನ್ನಿಟ್ಟು ಪೂಜೆ ಮಾಡಿದ್ರು ಕೂಡ ಶೀಘ್ರವಾಗಿ ಫಲ ಅನ್ನೋದು ದೊರೀತಾ ಬರುತ್ತೆ ಸ್ನೇಹಿತರೆ. ಈ ಒಂದು ರಥಸಪ್ತಮಿಯನ್ನ ಹಲವಾರು ದೇವಾಲಯಗಳಲ್ಲಿ ಈ ಒಂದು ರಥಸಪ್ತಮಿಯನ್ನ ಅದ್ಧೂರಿಯಾಗಿ ಆಚರಣೆಯನ್ನ ಮಾಡಲಾಗುತ್ತದೆ. ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನ ದುರ್ಬಲವಾಗಿದ್ದರೆ ರಥಸಪ್ತಮಿಯ ದಿನದಂದು ಉಪವಾಸದ ಮೂಲಕ ಪೂಜೆಯನ್ನು ಮಾಡಿದರೆ ಸೂರ್ಯನ ಕೃಪೆಗೆ ಪಾತ್ರರಾಗಬಹುದು ಸ್ನೇಹಿತರೆ. ರಥಸಪ್ತಮಿಯಂದು ಆದಿತ್ಯ ಹೃದಯ ಪಾರಾಯಣ ಮತ್ತು ಸೂರ್ಯಾಷ್ಟಕವನ್ನು ಓದುವುದರಿಂದ ಜೀವನದಲ್ಲಿ ಎಲ್ಲವನ್ನೂ ಪಡ್ಕೊಳ್ಬಹುದು ಎಂಬ ನಂಬಿಕೆ ಇದೆ. ಸೂರ್ಯನ ರಥ ವಿಶಿಷ್ಟವಾಗಿದೆ. 7 ಕುದುರೆಗಳ ಮೇಲೆ ಸಂಚಾರ ಮಾಡುತ್ತಲೇ ಇರುತ್ತಾನೆ. ಸೂರ್ಯ ರಥದ 7 ಕುದುರೆಗಳು, 12 ಚಕ್ರಗಳು, 7 ವಾರಗಳು ಮತ್ತು 12 ರಾಶಿಗಳನ್ನ ಪ್ರತಿನಿಧಿಸುತ್ತಾನೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲೇ ಹೇಳಲಾಗಿದೆ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ನಾನು ರಥಸಪ್ತಮಿಯ ಪೂಜೆಯನ್ನ ವಿಧಿವಿಧಾನಗಳಲ್ಲಿ ತುಂಬಾನೇ ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ ಸ್ನೇಹಿತರೆ. Thank you.